ನಾಪೋಕ್ಲು ಪಟ್ಟಣ ಸೇರಿದಂತೆ ವಿವಿಧ ಸಾರ್ವಜನಿಕ ಸ್ಥಳದ ಎಲ್ಲೆಂದರಲ್ಲಿ ತ್ಯಾಜ್ಯವನ್ನು ಸುರಿದು ಅಶುಚಿತ್ವ ಉಂಟು ಮಾಡುವವರ ವಿರುದ್ಧ ನಾಪೋಕ್ಲು ಗ್ರಾಮ ಪಂಚಾಯಿತಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದೆ. ನಾಪೋಕ್ಲು ಪಟ್ಟಣದ ಹಳೆ ತಾಲೂಕಿನಿಂದ ಕಾವೇರಿ ನದಿ ಸೇತುವೆ ಬಳಿಯವರೆಗೆ ರಸ್ತೆಯ ವಿವಿಧ ಕಡೆಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ತ್ಯಾಜ್ಯ ತಂದು ಸುರಿಯುವವರನ್ನ ಪತ್ತೆ ಹಚ್ಚಿ ಅಂಥವರಿಗೆ 5,000ದವರೆಗೆ ದಂಡ ವಿಧಿಸಲಾಗುವುದೆಂದು ಪಂಚಾಯಿತಿ ಎಚ್ಚರಿಕೆ ನೀಡಿದೆ. ಪಂಚಾಯಿತಿ ವತಿಯಿಂದ ವಿವಿಧ ಕಡೆಗಳಿಗೆ ಪ್ರತಿದಿನ ಬೆಳಿಗ್ಗೆ ಕಸ ವಿಲೇವಾರಿ ವಾಹನ ತೆರಳುತ್ತಿದ್ದರೂ ಕೆಲವರು ಅಂಗಡಿ ಮತ್ತು ಮನೆಗಳ ತ್ಯಾಜ್ಯವನ್ನು ಕಸ ವಿಲೇವಾರಿ ವಾಹನಕ್ಕೆ ನೀಡದೆ ಪಟ್ಟಣದ ಸಾರ್ವಜನಿಕ ಸ್ಥಳದಲ್ಲಿ ತಂದು ಸುರಿಯುತ್ತಾರೆ. ಇದನ್ನು ನಿಯಂತ್ರಿಸಲು ಪಂಚಾಯಿತಿ ತ್ಯಾಜ್ಯ ಸುರಿಯದಂತೆ ಎಚ್ಚರಿಕೆಯ ನಾಮಫಲಕವನ್ನು ಅಳವಡಿಸಿದೆ. ಆದರೂ ನಿಯಂತ್ರಣಕ್ಕೆ ಬಾರದ ಹಿನ್ನೆಲೆ ಪಂಚಾಯಿತಿ ಸಭೆಯಲ್ಲಿ ತೀರ್ಮಾನಿಸಿದಂತೆ ಮಂಗಳವಾರ ಪಟ್ಟಣದ ಆಯಾ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದ್ದಾರೆ. ಮುಂದೆ ಎಲ್ಲೆಂದರಲ್ಲಿ ತ್ಯಾಜ್ಯ ಹಾಕುವವರನ್ನ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳಿಂದ ಪತ್ತೆ ಹಚ್ಚಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಸದಸ್ಯರಾದ ಶಿವಚಾಳಿಯಂಡ ಜಗದೀಶ್, ಮೊಹಮ್ಮದ್ ಖುರೇಶಿ ತಿಳಿಸಿದ್ದಾರೆ.
ಅದನ್ನು ಹಾಕ್ಬೇಕಪ್ಪ, ಇಲ್ಲಿ ಕಚರ ಹಾಕ್ಬೇಡ ಅಂತ ಅಣ್ಣ. ಸ್ಪೀಡ್ ಕೊಡ್ರ ಒಂದು ಪಾತ್ರೆ.
ನೋಡಿ ಹೆಂಗ್ ನೀರಿದೆ.
ತೊಂದರೆ ಇಲ್ಲ. ನಿಮ್ಗೆ ಬೇಕಾಗಿರೋದು ಪಾಯಿಂಟ್ ಇದು ಬೇಕಾಗಿರೋದು, ಈ ಪಾಯಿಂಟಲ್ಲಿ ಬೇಕಾಗಿರೋದು ಈ ಮೂಲೆ ಈ ಬಾಗಡ ತಗೊಂಡು ನಮ್ಮ ಈ ರೋಡಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದ್ರು ಅದಕ್ಕೂ ನಮಗೆ ಯೂಸ್ ಆಗ್ತದೆ, ಪರಿಹಾರ ಚೆನ್ನಾಗಿ. ಅದು ಕರೆಕ್ಟ್ ಅಲ್ಲಿಗೆ, ಅಲ್ಲಿಂದ ಈ ಕಡೆಗೆ ಬರಲಿ. ಈ ಎರಡು ಮೂರು ರೋಡನ್ನು ಕವರ್ ಆಗ್ತದೆ, ಆಯ್ತಲ್ಲ? ಒಂದು ಈ ರೋಡು, ಒಂದು ಆ ಮುಂದೆಯಿಂದ ಬರೋದು, ಒಂದು ಇದು, ಮೂರು ರೋಡ್ ಬರಲಿ. ಅಲ್ಲ, ಅಲ್ಲಿಗೆ ಅದು ಕರೆಕ್ಟ್ ಆಗ್ತದೆ ಇಲ್ಲೇ. ಚೆಕ್ ಮಾಡ್ತಾರೆ ಆ ಪಂಚಾಯತ್ ಒಂದು.
ಹೊತ್ತಿಗೆ ಎಲ್ಲ ಹಸಿ ಕಸ ಒಣ ಕಸವಾಗಿ ಬೇರೆ ಮಾಡಿ ಕೊಡಬೇಕು. ಅಲ್ಲಿ ಇಲ್ಲಿ ಎಲ್ಲೂ ಕಸ ಹಾಕಬಾರ್ದು. ಯಾಕೆಂದರೆ CC camera ಹಾಕಿದ್ದೀವಿ. ಇದು ದಯಮಾಡಿ ಎಲ್ಲರೂ ಅನುಸರಿಸಬೇಕಾಗಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಇಲ್ಲದಿದ್ದಲ್ಲಿ ಅಲ್ಲಿ ಇಲ್ಲಿ ಕಸ ಹಾಕಿದ್ದಲ್ಲಿ ದಂಡವನ್ನು ವಿಧಿಸಲಾಗೇ ಆಗುತ್ತದೆ. ದಯಮಾಡಿ ಎಲ್ಲ ಸಾರ್ವಜನಿಕರು ಇದನ್ನು ಗಮನದಲ್ಲಿಟ್ಟು, ಡೈಲಿ ಟ್ಯಾಕ್ಟ್ರ್ ಬರ್ತದೆ, ಟ್ಯಾಕ್ಟ್ರಿಗೆ ಕಸವನ್ನು ಹಾಕಬೇಕಾಗಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ನಾಪೋಕ್ಲು ಗ್ರಾಮ ಪಂಚಾಯಿತಿಯ ಏನು ನಮ್ಮ ನಾಪೋಕ್ಲು ಪಟ್ಟಣ ಇದೆ, ಹಳೆ ತಾಲೂಕಿಂದ ಕಾವೇರಿ ಹೊಳೆ ಸೇತುವೆವರೆಗೆ ಕಸ ವಿಲೇವಾರಿಗೆ ಟ್ರ್ಯಾಕ್ಟರ್ ಬಂದರೂ ಕೂಡ ಕೆಲವು ಸಾರ್ವಜನಿಕರು ನಾಪೋಕ್ಲು ಪಟ್ಟಣದಲ್ಲಿ ಎಲ್ಲೆಂದರಲ್ಲಿ ಗುಡ್ಡೆ ಹಾಕ್ತಾ ಇದ್ದಾರೆ. ಇದಕ್ಕಾಗಿ ನಾವು ಪಂಚಾಯತಿಯಲ್ಲಿ ಒಂದು ಚರ್ಚೆ ಮಾಡಿ ತೀರ್ಮಾನ ಕೈಗೊಂಡ ಪ್ರಕಾರ ನಾಪೋಕ್ಲಿಂದ ಹಳೆ ತಾಲೂಕು ಮತ್ತು ಕಾವೇರಿ ಹೊಳೆವರೆಗೆ ನಾವು ಈ ಕಸ ವಿಲೇವಾರಿಯನ್ನು ಕಣ್ಗಾಣಿಸಲು ನಾವು CC ಕ್ಯಾಮರಾಗಳನ್ನು ಅಳವಡಿಸ್ತಾ ಇದ್ದೀವಿ.